ಇನ್ನು ಈ ರೈತರ ಸಮಸ್ಯೆ ಬಗ್ಗೆ ಕರೆದಂಥ ಸರ್ವಪಕ್ಷ ಸಭೆ ಅದು ಮುಂದೂಡಲ್ಪಟ್ಟಿದೆ. ಕಾರಣ ಇಷ್ಟನೇ, ಅಧಿವೇಶನ ನಡೀತಾ ಇದೆ, ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬ್ಯುಸಿ ಇದ್ದಾರೆ, ಹಾಗಾಗಿ ಬರೋಕ್ಕಾಗಲ್ಲ ಅಂತ ಎಂಟನೇ ತಾರೀಕು ಕರೆದಿದ್ರು ಈ ಸಭೆಯನ್ನು. ಆ ಸಭೆ ಈಗ ಮುಂದೂಡಲ್ಪಟ್ಟಿದೆ. ಇದನ್ನು ಖುದ್ದು DK Shivakumar ಅವರು ಹೇಳಿದ್ದಾರೆ. ಈ ನಾಯಕರುಗಳು ಬರೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ವಿ ಸೋಮಣ್ಣ ಅದೇ ಮಾತು ಹೇಳಿದ್ದಾರೆ, Pralhad Joshi ಹೇಳಿದ್ದಾರೆ. Pralhad Joshi ಅವರಂತೂ ಪತ್ರನೇ ಬರೆದಿದ್ದಾರೆ ಬಿಡಿ, ರಿವ್ಯೂ ಮೀಟಿಂಗ್ಗಳಿವೆ, ಹೀಗಾಗಿ ಬರೋಕ್ಕಾಗಲ್ಲ, ಕಷ್ಟ ಇದೆ ಅಂತ, ಹೀಗಾಗಿ ನಾವು ಅದನ್ನು ಮುಂದಕ್ಕೆ ಹಾಕ್ತಾ ಇದ್ದೀವಿ ಅಂದಿದ್ದಾರೆ ಡಿ ಕೆ.
ಎಂಟನೇ ತಾರೀಕಿಂದ ಏನಿದೆ ಅದು ಸ್ವಲ್ಪ ಮುಂದಕ್ಕೆ ಆಗೋಕ್ಕೂ ಚಾನ್ಸಸ್ ಇದೆ. ಕೆಲವು ಏನೇನೋ ಟೆಕ್ನಿಕಲ್ ಇಶ್ಯೂಸ್ ಇದೆ. ನಾನು ಸಿ ಎಂ ಇಬ್ಬರು ಎಂಟನೇ ತಾರೀಕು ಆಫಿ ಅವ್ರನ್ನ ಎಂ ಪಿಸ್ನ ಮೀಟ್ ಮಾಡಬೇಕು ಅಂತಿದ್ವಿ. ಯಾಕೆಂದರೆ ಇಲ್ಲಿ ಲೋಕಲ್ ಆಫಿ ಇವರು ಅಪೋಸಿಷನ್ ಲೀಡರ್ಸು ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ಅಂತಿದೆ. ಅವರು ಏನೋ ಒಂದು ರಾಗ ಎಳಿತಾ ಇದ್ದಾರೆ. ಸೊ ಅದಕ್ಕೆ ನಾನು ಸಿ ಎಂ ಮಿಕ್ಕಿದ್ದ ನಾವು ಮಾತಾಡ್ತೀವಿ. ಮಾತಾಡಿ ಅವ್ರು ಅವ್ರುಗಳು ಕನ್ವೀನಿಯಂಟ್ ಡೇಟೆ ನಾವು ಫಿಕ್ಸ್ ಮಾಡ್ತೀವಿ.
ಇನ್ನು Pralhad Joshi ಅವರಂತೂ ಮುಖ್ಯಮಂತ್ರಿಗಳಿಗೆ ಪತ್ರವನ್ನೇ ಬರೆದಿದ್ದಾರೆ, ಬರೋಕ್ಕಾಗಲ್ಲ ಅಂತ. ಸರ್ವಪಕ್ಷ ಸಭೆಗೆ ಯಾವುದೇ ಕಾರಣಕ್ಕೂ ಬರೋಕ್ಕಾಗಲ್ಲ, ಯಾಕಂದರೆ ಬೇರೆ ಬೇರೆ ಕೆಲಸ ಕಾರ್ಯಗಳಿವೆ, ಸಂಸತ್ ಅಧಿವೇಶನ ಇವೆ, ರಿವ್ಯೂ ಮೀಟಿಂಗ್ಗಳಿವೆ, ಹೀಗಾಗಿ ಬರೋಕ್ಕಾಗಲ್ಲ ಅಂತ ಪತ್ರ ನೋಡಿ ನಾವು ತೋರಿಸ್ತಾ ಇದ್ದೀವಿ. ಆದ್ದರಿಂದ ನೀವು ಎಂಟನೇ ತಾರೀಕು ಬದಲಾಗಿ ಮತ್ತೊಂದು ದಿನಾಂಕವನ್ನು ಇಡೀ ಬರ್ತೀವಿ ಅಂತ, ಬರದೇ ಇಲ್ಲ ಅಂತ ಅಲ್ಲ, ಎಂಟನೇ ದಿನಾಂಕದ ಬದಲಾಗಿ ಬೇರೆ ದಿನಾಂಕವನ್ನು ಇಟ್ಟರೆ ನಾವು ಬರ್ತೀವಿ ಅಂತ ಅದನ್ನೇ ಡಿ ಕೆ ಹೇಳಿದರು. ಮುಖ್ಯಮಂತ್ರಿಯವ್ರ ಜೊತೆ ಮಾತಾಡ್ತೀನಿ, ಮಾತಾಡಿ ಇನ್ನೊಂದು ಡೇಟನ್ನು ಫಿಕ್ಸ್ ಮಾಡ್ತೀವಿ ಅಂತ.